ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇಡೀ KOLAR ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ನೂರಾರು ಪಲ್ಲಕ್ಕಿಗಳು ನಚಿಕೇತನ್ ನಿಲಯ ಹತ್ರ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ನಮ್ಮ ಬಂಗಾರಪೇಟೆ ಸರ್ಕಲ್ಲು, ಡೂಮ್ಲೈಟ್ ಸರ್ಕಲ್ಲು ಮತ್ತು ಕ್ಲಾಕ್ ಟವರ್ ಮಾರ್ಗವಾಗಿ ಹೊಸ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಟಿ ಚೆನ್ನಯ್ಯ ರಂಗಮಂದಿರ ತಲುಪ್ತಾ ಇತ್ತು. ಅದೇ ರೀತಿಯಲ್ಲಿ ಈ ಬಾರಿನೂ ಮಾಡಬೇಕು ಅಂತೇಳಿ ನಮ್ಮ KOLAR ಜಿಲ್ಲೆಯಲ್ಲಿರ್ತಕ್ಕಂಥ 100ಕ್ಕೆ 90% ದಲಿತ ಸಂಘಟನೆಯ ಮುಖಂಡರುಗಳು, ಹಿರಿಯರು ಎಲ್ಲ ಒಟ್ಟಿಗೆ ಸೇರಿಕೊಂಡು
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕ್ಲಾಕ್ ಟವರ್ ಮಾರ್ಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಹೋಗ್ಬೇಕು ಅಂತ ಹೇಳಿದ್ದಂಥ ಸಂದರ್ಭದಲ್ಲಿ ಅಲ್ಲಿನೂ ಮುಸಲ್ಮಾನ್ ಬಾಂಧವರು, ನಾವು ಸಹೋದರರೆಲ್ಲ ಒಟ್ಟಿಗೆ ಸೇರ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಬಂದಾಗ ನಾವು ಅದನ್ನೆಲ್ಲ ರಿಸೀವ್ ಮಾಡ್ಕೊಂತೀರಿ, welcome ಮಾಡ್ತೀರಿ, ನಾವು ಮಾಲಾರ್ಪಣೆ ಮಾಡ್ತೀರಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ DC ಅವರು ಒಪ್ಕೊಂಡಿದ್ರು ಪೊಲೀಸ್ ಇಲಾಖೆ ಭಯ ಬಿದ್ದು ಅಲ್ಲೇನು ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ಹುಲಿ ಇದೆ, ಸಿಂಹ ಇದೆ ಅಂತ. ನಾವೆಲ್ಲ ಭಾರತೀಯರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದ ಜನತೆಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಸಂವಿಧಾನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಷ್ಟಪಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅವ್ರ ಗೌರವ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಅನಾವರಣ ಮಾಡಕ್ ಹೋಗಂತ ಸಂದರ್ಭದಲ್ಲಿ ಚಿಂತಾಮಣಿಯಲ್ಲಿ ಅದನ್ನ ನಿಲ್ಸಂತಹದ್ದು, ಗಾಂಧಿನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆನ ಅನಾವರಣ ಮಾಡ್ಬೇಕಂತ ಇಡೀ ಗ್ರಾಮ ಸೇರ್ಕೊಂಡು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅದನ್ನ ನಿಲ್ಸಂತಹದ್ದು, ಮತ್ತೆ ಯಾರ್ಯಾರು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡಕ್ ಹೋಗ್ತಾರೆ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡೋಂಥದ್ದು, ಇದನ್ನೆಲ್ಲ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದಂಥ ಸಂದರ್ಭದಲ್ಲಿ ನೆಹರು ಅವರು ಯಾವ ರೀತಿ ಅವ್ರನ್ನ ಅವಮಾನ ಮಾಡ್ತಾ ಇದ್ರು, ಯಾವ ರೀತಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ತಾತ್ಸಾರವಾಗಿ ನೋಡ್ತಾ ಇತ್ತು, ಅದನ್ನ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ 2 ವರ್ಷದಲ್ಲಿ SCP TSP ಹಣವನ್ನ 38,800 ಕೋಟಿ ಹಣವನ್ನ ಬೇರೆ ಬೇರೆ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ ಅವ್ರಿಗೆ ಅವಮಾನ ಮಾಡಿ, ದಲಿತರಿಗೆ ಮೋಸ ಮಾಡಿ, ಜನಸಾಮಾನ್ಯರಿಗೆ ಮೋಸ ಮಾಡಿ, OBC ಅವ್ರಿಗೆ ಮೋಸ ಮಾಡಿ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕ್ಲಾಕ್ ಟವರ್ ಮಾರ್ಗವಾಗಿ ಹೋಗ್ಬಾರ್ದು ಅಂತೇಳಿ ಅಲ್ಲಿ KSRP ಬಸ್ಗಳನ್ನ ಮತ್ತೆ ಪೊಲೀಸ್ ಜೀಪ್ಗಳನ್ನ ರಸ್ತೆಗೆ ಅಡ್ಡದಾಗಿ ನಿಲ್ಸಿದ್ದನ್ನ ನೀವು ಮಾಧ್ಯಮದವ್ರು ನೋಡಿದ್ದೀರಿ. ನಾವೆಲ್ಲಿದ್ದೀರಿ? ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ನಡೀತಾ ಇಲ್ಲ. ಸಿದ್ದರಾಮಯ್ಯನವರು ಹೆಸರು ಬದಲಾಯಿಸ್ಕೊಬೇಕು, ಹೆಸರು ಬದಲಾಯಿಸ್ಕೊಬೇಕು. ಅಹಿಂದ ನಾಯಕರಲ್ಲ ನೀವು, ದಲಿತ ವಿರೋಧಿಗಳು ನೀವು, ಹಿಂದುಳಿದ ವರ್ಗದ ವಿರೋಧಿಗಳು ನೀವು. ಇವತ್ತು ಕರ್ನಾಟಕ ಜನಕ್ಕೆ ಗ್ಯಾರಂಟಿ ಅಂತ ಹೇಳಿ ಇವತ್ತು ಜನಕ್ಕೆ ಮೋಸ ಮಾಡಿ ಇವತ್ತು ಕೋಲಾರದಲ್ಲಿರ್ತಕ್ಕಂಥ ದಲಿತರನ್ನ ಕೆರಳಿಸುವಂತ ಕೆಲಸಗಳನ್ನ ಮಾಡಿದಿರಿ. ಹಿರಿಯ ಮುಖಂಡರುಗಳೆಲ್ಲ ಬಂದು ನಾವು ಸಾಯೋದಕ್ಕೂ ರೆಡಿ, ನಾವು ಹೋರಾಟ ಮಾಡ್ತೀರಿ, ನಾವು ಕ್ಲಾಕ್ ಟವರ್ ಇಂದಾನೆ ಹೋಗ್ಬೇಕು, ನಮ್ಗೂ ಅವ್ರದ್ದು ಯಾವುದೇ ರೀತಿಯಾದಂತ ಅಭ್ಯಂತರ ಇಲ್ಲ, ಅವರನ್ನು ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೂ ಇಲಾಖೆಯವ್ರನ್ನ ಬಿಡೋದೇ ಇಲ್ಲ ಅಂತೇಳಿ SNR ಆಸ್ಪತ್ರೆಯಲ್ಲಿ ಅಡ್ಡ ಹಾಕಿ ನಮ್ಮನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದು. ಮತ್ತೆ ನಾನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಓಡಿಸ್ತಾ ಇದ್ದಂತ ಟ್ರ್ಯಾಕ್ಟರ್ಗೆ SP ಅವರು ಅಡ್ಡ ಹಾಕಿ ಅದನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರ ಜಿಲ್ಲೆಯಲ್ಲೂ ಇಷ್ಟೆಲ್ಲ ನಡೀತಾ ಇದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಏನೋ ತಾತ್ಸಾರವಾಗಿ ಅಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿಗೆ ಫ್ಲಾಗ್ ಹಾಸ್ಟ್ ಮಾಡಿ ಅವರು ಇಶಾರೆ ನೋಡಿಸಿ ಮುಂದೆ ಕಳಿಸ್ಬೇಕಾಗಿತ್ತು. ಅದನ್ನು ಮಾಡಿದೆ. ಯಾವಾಗ ಕ್ಲಾಕ್ ಟವರ್ ಅಲ್ಲಿ ಹೋಗ್ಬೇಕು ಅಂತ ಹೇಳಿದ ತಕ್ಷಣ ಮಂತ್ರಿಗಳು ಅಲ್ಲಿಂದ ಕಾಲ್ಕಿತ್ತಿರ್ತಕ್ಕಂಥದ್ದು ನಾವು ನೋಡಿದಿರಿ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಬಹುಸಂಖ್ಯಾತರಿಗೆ ರಕ್ಷಣೆ ಇಲ್ಲ. ಕಾಂಗ್ರೆಸ್ ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇಲ್ಲ. ಯಾವ ರೀತಿ ಬೆಳಗಾವಿಗೆ ಗಾಂಧಿ ಅವರು ಬಂದಿದ್ರು ಅಂತ ಹೇಳಿದಾಗ ಅಲ್ಲೊಂದು ಫಂಕ್ಷನ್ ಮಾಡ್ತೀರಿ ನೀವು. ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಿಪ್ಪಾಣಿಗೆ 1925 ಏಪ್ರಿಲ್ 10-11ನೇ ತಾರೀಕು ಬಂದಿದ್ರು. ಅಲ್ಲಿ ಒಂದು 100ರ ಸಂಭ್ರಮದ ಒಂದು ಕಾರ್ಯಕ್ರಮ ಮಾಡಿ ಅಂತೇಳಿ ನಮ್ಮ ಶಾಸಕಿಯಾದಂತ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ವಿಧಾನಸಭೆಯಲ್ಲಿ ಹೇಳಿದಾಗೂ ಅದನ್ನ ತಾತ್ಸಾರವಾಗಿ ನೋಡಿ ಇವತ್ತು ಅಲ್ಲಿನೂ ತೊಂದರೆ ಕೊಡಂತದ್ದು, ಇಲ್ಲಿ ಅಂಬೇಡ್ಕರ್ ಜಯಂತಿ ಅಂತ ಪಲ್ಲಕ್ಕಿಗಳು ಹೋಗೋದನ್ನ ತಡೆಯಂತ ಕೆಲಸಗಳನ್ನ ನೀವೇನ್ ಮಾಡಿದಿರಿ? ಇದು ನಿಜಕ್ಕೂ ಸರಿ ಇಲ್ಲ. ಇವತ್ತು ಎಲ್ಲಾ ಜನ ಒಟ್ಟಾಗಿ ದಲಿತ ಸಂಘಟನೆಗಳು ಒಟ್ಟಾಗಿ ನಮಗೆ ಬೆಂಬಲ ಸೂಚಿಸಿದ್ರಿಂದ ನಾವು ಅಲ್ಲೇ ಹೋಗ್ಬೇಕಂತ ಹೇಳಿದ್ರಿಂದ ಅದರಿಂದ ಸಚಿವರು ಅಲ್ಲಿಂದ ಕಾಲ್ ಕಿತ್ತು ನಾವು ಸರಾಗವಾಗಿ ನಾವು ಏನೇ ಅಡ್ಡ ಬಂದ್ರೂ ನಾವು ಗೋಲಿಬಾರ್ ಮಾಡಿಸ್ಕೊಂಡ್ರು ಸರಿ ನಾವು ಅಲ್ಲೇ ಹೋಗ್ಬೇಕು ಅಂತೇಳಿ ನಾವು ಪಟ್ಟಿಡಿದ್ರಿಂದ ಇವತ್ತು ನಾವು ಕ್ಲಾಕ್ ಟವರ್ ಮಾರ್ಗವಾಗಿ ನಾವು ಪಲ್ಲಕ್ಕಿ ಹೋಗಿದ್ದೀರಿ. ನಾವು ಪೊಲೀಸ್ ಇಲಾಖೆಯವ್ರಿಗೆ ಹೇಳೋದಿಷ್ಟೇ, ಇವತ್ತು ಅವರ ಸರ್ಕಾರ, ನಾಳೆ ನಮ್ಮ ಸರ್ಕಾರ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಇವತ್ತು ನಮ್ಮ ಬಿಜೆಪಿ ಮುಖಂಡರು, ರಾಜ್ಯಾಧ್ಯಕ್ಷರಾದಂತಹ BY ವಿಜೇಂದ್ರಣ್ಣವರು, ಅಶೋಕ್ ಅಣ್ಣವರು ಜನಾಕ್ರೋಶ ಯಾತ್ರೆಗೆ ಹೋದಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಕೊಡ್ತಾ ಇರ್ತಕ್ಕಂಥ ಬೆಂಬಲ ನೋಡಿದಾಗ ಮುಂದಿನ ದಿನದಲ್ಲಿ 170ಕ್ಕೂ ಹೆಚ್ಚಿಗೆ ಸೀಟ್ಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಟ್ಟು ಸಂಪೂರ್ಣ ಬಹುಮತದೊಂದಿಗೆ ಬಿಜೆಪಿ ಸರ್ಕಾರ ಬರುತ್ತೆ. ನೀವು ಯಾರ್ಯಾರು ರಾಮನ ಫ್ಲೆಕ್ಸ್ ಹಾಕೋದಕ್ಕೆ ನೀವು ಹಿಂದೆ ಮುಂದೆ ನೋಡ್ತಾ ಇದ್ರಿ, ರಾಮನ ಫ್ಲೆಕ್ಸ್ ಹಾಕಿದವ್ರಿಗೆ ನೀವು ತೊಂದರೆ ಕೊಟ್ರಿ, ಯಾರ್ಯಾರು ಮತಾಂಧ ಟಿಪ್ಪು ಸುಲ್ತಾನ್ ಫ್ಲೆಕ್ಸ್ ಹಾಕಂತ ಸಂದರ್ಭದಲ್ಲಿ ನೀವು ಅವ್ರು ಅಡ್ಡ ಮಾಡಿಲ್ಲ. ಎಂತೆಂಥ ಸಂದರ್ಭದಲ್ಲಿ ಇಲ್ಲಿ ರಾಮನ ಭಜನೆ ಮಾಡಕ್ ಹೋಗಂತ ಸಂದರ್ಭದಲ್ಲಿ, ಅಂಬೇಡ್ಕರ್ ಫ್ಲೆಕ್ಸ್ ಹಾಕಂತ ಸಂದರ್ಭದಲ್ಲಿ ನೀವು ತೊಂದರೆ ಕೊಟ್ಟಿರ್ತಕ್ಕಂಥದ್ದು, ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ. ನಿಮಗೆ ಕಾನೂನು ರೀತಿಯಲ್ಲಿ ಯಾರು ಇವತ್ತು ಕಾಂಗ್ರೆಸ್ ಏಜೆಂಟ್ ಅಂತ ವರ್ತನೆ ಮಾಡ್ತಾ ಇದ್ದೀರಿ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ಅಧಿಕಾರದಲ್ಲಿ ಇಲಾಖೆಯಲ್ಲಿರೋದಕ್ಕೆ ನೀವು ನಾಲಾಯಕು. ಕೂಡಲೇ ರಿಸೈನ್ ಕೊಟ್ಟು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಎಲೆಕ್ಷನ್ ನಿಂತ್ಕೊಂಡ್ರೆ ಅದು ಒಳ್ಳೇದು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ KOLAR ಜಿಲ್ಲೆಯಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದೀರಿ, ದಲಿತರೆಲ್ಲ ಒಟ್ಟಿಗೆ ಇದ್ದೀರಿ, ಎಲ್ಲ ಸಂಘ ಸಂಸ್ಥೆಯವರು ಒಟ್ಟಿಗೆ ಇದ್ದೀರಿ. ಕ್ಲಾಕ್ ಟವರ್ ಅಲ್ಲಿ ಮಾರ್ಗವಾಗಿ ಹೋಗೋದಕ್ಕೆ 100ಕ್ಕೆ 99% ಯಾರ್ದು ಅಭ್ಯಂತರ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭ ಮುಸಲ್ಮಾನರದ್ದು ಯಾರ್ದು ಅಭ್ಯಂತರ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ನಮ್ಮನ್ನ ಅವ್ರನ್ನ ಡಿವೈಡ್ ಮಾಡೋಂಥ ಕೆಲಸ ಇಲ್ಲಿ ಕೋಲಾರಲ್ಲೂ ಮಾಡಿದ್ದೀರಿ. ಅದಕ್ಕೋಸ್ಕರ ಇದು ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರ ನೀವು ಕೊಡಬೇಕಾಗುತ್ತೆ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.